ನಮಸ್ಕಾರ. ಕರ್ನಾಟಕ ಆಗ್ನೇಯ ಶಿಕ್ಷಕರ ಆಗ್ನೇಯ ಪದವೀಧರರ ಕ್ಷೇತ್ರದ ಅಂತಿಮ ಮತದಾರರ ಪಟ್ಟಿಯ ಪ್ರಕಟಣೆ ಈ ದಿನ ನಾವು ತಾಲೂಕು ಕಚೇರಿನಲ್ಲಿ ಮತ್ತು ವಿವಿಧ ಭಾಗಗಳಲ್ಲಿ ಮಾಡಿದ್ದೀವಿ. ಅಂತಿಮ ಮತದಾರರ ಪಟ್ಟಿಯ ಪ್ರಕಾರ ಒಟ್ಟು ನಮ್ಮ ಪಾವಗಡ ತಾಲೂಕಿನಲ್ಲಿ ಆರು ಸಾವಿರದ ನಾ ಸಾರಿ ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ವೋಟರ್ಸ್ ಇದ್ದಾರೆ. ಇದರಲ್ಲಿ ಗಂಡಸರು ಬಂದು ಮೂರು ಸಾವಿರದ ತೊಂಬತ್ತಾರು, ಹೆಣ್ಣು ಮತದಾರರು ಬಂದು ಸಾವಿರದ ಐನೂರ ಹದಿಮೂರು, ಒಟ್ಟು ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ಇದ್ದಾರೆ. ನಮ್ಮ ಪಾವಗಡ ತಾಲೂಕಿನಲ್ಲಿ ಒಟ್ಟು ನಾಲ್ಕು ಮತಗಟ್ಟೆಗಳಿದೆ. ಈಗ ಈ ಇದಕ್ಕೂ ಮುಂಚೆ ಎರಡು ಹಂತದಲ್ಲಿ ನಾವು ಏನು ನಮೂನೆ ಹದಿನೆಂಟನ್ನು ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ ಕೇಳಿದ್ವಿ. ಕಾಲಾವಕಾಶ ಕೊಟ್ಟಿತ್ತು ಸರ್ಕಾರ, ಸಾರಿ ಚುನಾವಣಾ ಆಯೋಗ. ಅದರಂತೆ ಒಟ್ಟು ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ಅವರ ಉಮೇದು ಇದನ್ನು ಅರ್ಜಿಯನ್ನು ಹಾಕಿದ್ರು. ಒಟ್ಟು ಈಗ ಅಂತಿಮವಾಗಿ ನಾಲ್ಕು ಸಾವಿರದ ಆರುನೂರ ಹದಿಮೂರು ಜನ ಮತದಾರರು ನಮ್ಮ ಪಾವಗಡ ತಾಲೂಕಲ್ಲಿದ್ದಾರೆ.
ಈಗ ಎಲೆಕ್ಷನ್ಸು ಎಲ್ಲೆಲ್ಲಿ ಸರ್ ಇದು ಮಾಡ್ತೀರಿ?
ಇಡೀ ನಮ್ಮ ಹೋಬಳಿಯಲ್ಲಿ ನಾಲ್ಕು ಬೂತ್ ಇದೆ.
ಟೌನ್. ಯಾವ್ಯಾವು ಸರ್?
ನಾಲ್ಕು ಹೋಬಳಿಗೂ ಒಂದೊಂದು ಬೂತ್.
ನಾಲ್ಕು ಹೋಬಳಿ.
ನಾಲ್ಕು ಹೋಬಳಿ ಹೋಬಳಿ ವಾರ ನಾಲ್ಕು ವೈ ಎನ್ ಹೊಸಕೋಟೆ, ನಾಗಲಮಡಿಕೆ, ಕಸ್ಬಾದಲ್ಲಿ ಒಂದಿರುತ್ತೆ, ಅದೇ ರೀತಿ ನಿಡಗಲ್, ಒಟ್ಟು ನಾಲ್ಕು ಕಡೆ ಇರುತ್ತೆ.
ಅಂದರೆ ಪರ್ಟಿಕ್ಯುಲರ್ ಹೋಬಳಿ ಅಂದರೆ ಎಲ್ಲೆಲ್ಲಿ ಅಂತ? ಹಾಂ. ಹಾಂ. ಅಡ್ಡಿಲ್ಲ.